ಹೆಲ್ಲೋ anime lovers, ನಮಸ್ಕಾರ ಎಲ್ರಿಗೂ. ಬನ್ನಿ, ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ಟಾಪ್ ತ್ರೀ ಅನಿಮೇಸ್ನ. ನೋಡಿ, ಆ್ಯನಿಮೇಸ್ ಅಂದರೆ anime ವೆಬ್ ಸೀರೀಸ್ ಅಲ್ಲ. ಯಾಕಪ್ಪ ಅಂದರೆ ನಿಮಗೆ anime ವೆಬ್ ಸೀರೀಸ್ ನೋಡೋಕ್ಕಿಂತ ಮುಂಚೆ ಆ್ಯನಿಮೇಸ್ ನೋಡಿದರೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ. ಆದ್ದರಿಂದ ನಾನು ನಿಮಗೆ ತಿಳಿಸ್ಕೊಡೋ ಹೋಗ್ತಾ ಇದ್ದೀನಿ ಟಾಪ್ ತ್ರೀ anime movies. ನೋಡಿ, ಈ anime ಮೂವೀಸ್ ಇದಾವಲ್ಲ, ನಿಮಗೆ anime ಯಾವ ರೀತಿ ಇರುತ್ತಂತ ಅರ್ಥ ಮಾಡಿಸ್ಬಿಡ್ತವೆ. ಇಲ್ಲಿಂದ ನೀವು anime ವೆಬ್ ಸೀರೀಸ್ ನೋಡ್ಬೋದು. ಯಾವಪ್ಪ ಅಂದರೆ ಫೇಮಸ್ ಆಗಿರುವಂಥ ನರೂಟೋ ಅಥವಾ ಒನ್ ಪೀಕು, ಡಿಮೋನ್ ಸ್ಲೇಯರ್, ಇನ್ನೂ ಅಥವಾ ಮತ್ತೆ ಯಾವುದಾದ್ರೂ ನೋಡೋಕೆ ಶುರು ಮಾಡ್ಬೋದು. ಇಲ್ಲಿಂದ ಅರ್ಥ ಆಗಿಬಿಡುತ್ತೆ ನಿಮಗೆ ಆ್ಯನಿಮೇಸ್ ಅಂದರೆ ಯಾವ ರೀತಿ ಇರ್ತಾವಂತ. ಬನ್ನಿ ಹಾಗಾದರೆ ತರ್ಡ್ ಒನ್ ಕಡೆ ಹೋಗೋಣ. ನೋಡಿ, ತರ್ಡಲ್ಲಿ ಬರುತ್ತೆ I want to eat your pancreas. ನೋಡಿ, ಹೆಸರು ಒಂಥರ ವಿಚಿತ್ರವಾಗಿರ್ಬೋದು, ಆದರೆ ಮೂವಿ ಮಾತ್ರ ಸಖತ್ತಾಗಿದೆ ಅಂತ ಹೇಳ್ಬೋದು. ಇಲ್ಲಿರುವಂಥ ಪ್ರತಿಯೊಂದು ಪಾತ್ರಗಳು ನಿಮಗೆ ಇಷ್ಟ ಆಗ್ತವೆ ಮತ್ತು ನಿಮಗೆ ಅಂಟ್ಕೊಳ್ತವೆ ಅವು. ನೋಡಿ, anime ಪ್ಲಾಟು ಸಿಂಪಲ್ ಆಗಿ ಇದೆ. ಏನಪ್ಪಾ ಅಂದರೆ ಯಾರಿಗೂ ಬೇಕಾಗದೇ ಇರುವಂಥ ಒಂದು ಹುಡುಗ ಎಲ್ಲರಿಗೂ ಬೇಕಾಗುವಂಥ ಒಂದು ಹುಡುಗಿ ಯಾವ ರೀತಿ ಜೋಡಿ ಆಗ್ತಾರೆ ಅಂಬೋದು ಈ anime ಸ್ಟೋರಿ ಅಂತ ಹೇಳ್ಬೋದು. ನೋಡಿ, ಈ ರೀತಿ ಶುರುವಾಗುತ್ತೆ ಈ anime. ಇಲ್ಲಿಂದ ಶುರು ಆದಮೇಲೆ ನೀವು ನಿಲ್ಸೋದೇ ಇಲ್ಲ ನೋಡೋಕ್ಕೆ. ಯಾಕಪ್ಪ ಅಂದರೆ ಅಷ್ಟೊಂದು ಗ್ರಿಪ್ಪಿಂಗ್ ಆಗಿದೆ ಇಲ್ಲಿಂದ ಸ್ಟೋರಿ. ಅವರಿಬ್ಬರು ಯಾವ ರೀತಿ ಭೇಟಿ ಆಗ್ತಾರೆ, ಯಾವ ರೀತಿ ಕೊನೆ ಆಗುತ್ತೆ ಮೂವಿ, ಅಥವಾ ಇಲ್ಲಿರುವಂಥ ರೊಮ್ಯಾನ್ಸ್ ಆಗಲಿ ಲವ್ ಆಗಲಿ ನಿಮಗೆ ಒಂದೊಂದು ತುಂಬಾ ಇಷ್ಟ ಆಗ್ತವೆ ಅಂತ ಹೇಳ್ಬೋದು. ಮತ್ತು ಇದರಲ್ಲಿರುವಂಥ ಹೀರೋ ಕ್ಯಾರೆಕ್ಟರ್ ನಿಮ್ಮಲ್ಲಿ ನೀವು ರಿಲೇಟ್ ಮಾಡ್ಕೊತೀರ. ಯಾಕಪ್ಪ ಅಂದರೆ ಅಷ್ಟೊಂದು ಎಮೋಷನಲ್ ಆಗಿದೆ ಮೂವಿ. ಯಾವಾಗ ಕೊನೆ ಹಂತಕ್ಕೆ ಬರುತ್ತೋ ನಿಮ್ಮ ಪಕ್ಕದಲ್ಲಂತೂ ಒಂದು ಕರ್ಚಿಪ್ ಇರಲೇಬೇಕು. ಯಾಕಪ್ಪ ಅಂದರೆ ಅಷ್ಟೊಂದು ಎಮೋಷ್ನಲ್ ಆಗಿರುತ್ತೆ ಅಲ್ಲಿ ಪ್ಲಾಟ್ ಟ್ವಿಸ್ಟ್. ನೋಡಿ, ಟೈಮ್ ಮಾಡಿಕೊಂಡು ಒಂದು ಟೈಮ್ ನೋಡೋಕೆ ಇಷ್ಟಪಡ್ರಿ ಮೂವಿನ. ಯಾಕಪ್ಪ ಅಂದರೆ ಅಷ್ಟೊಂದು ಚೆನ್ನಾಗಿದೆ. ನಿಮ್ಮ ಹುಡುಗಿ ಏನಾದರೂ ಇದ್ದರೆ ಅವಳನ್ನು ಕೂಡ ಪಕ್ಕದಲ್ಲಿ ಕೂರಿಸ್ಕೊಂಡು ನೋಡಿ, ಮಸ್ಟ್ ವಾಚ್ ಮೂವಿ. ನೋಡಿ, ಸೆಕೆಂಡ್ anime ಕಡೆ ಹೋಗೋಣ ಬನ್ನಿ. ನೋಡಿ, ಸೆಕೆಂಡಲ್ಲಿ ಬರುತ್ತೆ grave of the firefly ಅಂತ ಹೇಳಿ. ನೋಡಿ, anime ರಿಲೀಸ್ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ನಾನು ಆಗಲೇ ಹೇಳ್ದಂಗೆ ಆ ಮೂವಿ ನೋಡಬೇಕಾದ್ರೆ ಕರ್ಚಿಪ್ನ ಕೊನೇಲಿ ಇಟ್ಕೋಬೇಕಂತ. ಆದರೆ ಈ anime ನೋಡಬೇಕಾದ್ರೆ ಮೊದಲಿಂದನೂ ಕರ್ಚಿಪ್ ಪಕ್ಕದಲ್ಲೇ ಇಟ್ಕೊಂಡಿರ್ಬೇಕು ನೀವು. ಯಾಕಂತ ನಿಮಗೆ anime ನೋಡಬೇಕಾದ್ರೆ ಅರ್ಥ ಆಗುತ್ತೆ. ಅಷ್ಟೊಂದು ಹಾರ್ಡ್ ಹಿಟ್ಟಿಂಗ್ ಸ್ಟೋರಿ ಅಂತ ಹೇಳ್ಬೋದು ಇದನ್ನು. ನೋಡಿ, ಸ್ಟೋರಿ ಬಗ್ಗೆ ಸಿಂಪಲ್ ಆಗಿ ಹೇಳೋದಾದರೆ ಜಪಾನ್ ಮೇಲೆ ಅಮೇರಿಕ ಬಂದು ಯಾವಾಗ ಬಾಂಬ್ ಹಾಕುತ್ತೋ ಆ ಬಾಂಬಲ್ಲಿ ಇಬ್ಬರು ಅಣ್ಣ ತಂಗಿ ಅನಾಥರಾಗ್ತಾರೆ. ಆ ಇಬ್ಬರು ಅಣ್ಣ ತಂಗಿ ಅನಾಥರಾದ್ಮೇಲೆ ಯಾವ ರೀತಿ ಸರ್ವೈವ್ ಆದರು ಅಂತ ಈ ಸ್ಟೋರಿ ಹೇಳುತ್ತೆ. ಮತ್ತು ಇಲ್ಲಿ ವಾರ್ ಎಫೆಕ್ಟ್ ಬಗ್ಗೆ ಯಾವ ರೀತಿ ಇರುತ್ತಂತ ಹೇಳ್ಕೊಡ್ತಾರೆ ಈ ಸ್ಟೋರಿಲಿ. ನೋಡಿ, ಈ ಆನಿಮೆಯಲ್ಲಿ ಅಣ್ಣ ತಂಗಿ ಸ್ಟೋರಿ ಅಲ್ಲದೆ ವಾರ್ ಎಫೆಕ್ಟ್ ಯಾವ ರೀತಿ ಇರುತ್ತಪ್ಪ, ವಾರ್ ಎಫೆಕ್ಟಿಂದ ಏನೆಲ್ಲ ಆಗುತ್ತಂತ ಇದರಲ್ಲಿ ಸಂಪೂರ್ಣವಾಗಿ ವಿವರಣೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಅಂತೂ ಮಸ್ಟ್ ವಾಚ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾನು ಕೂಡ anime ನೋಡೋಕೆ ಶುರು ಮಾಡಿದ್ದು ಈ ಆ್ಯನಿಮೆಯಿಂದನೇ. ಯಾರು ಆ್ಯನಿಮೆನ ಕಿಡ್ಸ್ಗೆ ಅಂತ ಹೇಳ್ತಾರೋ ಅವ್ರಿಗೆ ಹೋಗಿ ಮೊದಲು ಈ anime ತೋರಿಸಿ, ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡಿ, ಫಸ್ಟಲ್ಲಿ ಬರುತ್ತೆ one of the my favourite movie ಆದಂಥ Your Name. Your Name is must watch movie in anime ಅಂತ ಹೇಳ್ಬೋದು. ಅಷ್ಟೊಂದು ಇಂಟೆನ್ಸ್ ಆ್ಯಂಡ್ ಎಮೋಷನ್ ಫೀಲ್ ಇದೆ ಮೂವಿಲಿ. ನೋಡಿ, ಮೂವಿ ಬಗ್ಗೆ ಸಿಂಪಲ್ಲಾಗಿ ಹೇಳೋದಾದರೆ ಇದು ಟೈಮಲ್ಲೇ ಆಟ ಆಡಿಸುತ್ತೆ. ಟೈಮಲ್ಲಿರುವಂಥ ಲವ್ ಸ್ಟೋರಿ ಅಂತ ಹೇಳ್ಬೋದು. ನೀವು ನೋಡಿ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಏನು ಎಕ್ಸ್ಟ್ರಾ ಹೇಳಿದ್ರೆ ಅದೆಲ್ಲ ಸ್ಪಾಯ್ಲರ್ ಆಗಿಬಿಡುತ್ತೆ. ನೋಡಿ, ನಾನು ನಿಮಗೆ ಇಷ್ಟು ಮಾತ್ರ ಹೇಳಬಲ್ಲೆ. ಒಂದು ಹಳ್ಳೀಲಿರ್ಬೋದಂಥ ಹುಡುಗಿ ಸಿಟಿ ಲೈಫ್ ಅಂದರೆ ತುಂಬ ಇಷ್ಟ ಅವಳಿಗೆ. ಒಬ್ಬ ಸಿಟಿಲಿರ್ಬೋದಂಥ ಹುಡುಗ ಅವನಿಗೆ ಹಳ್ಳಿ ಲೈಫ್ ಅಂದರೆ ತುಂಬ ಇಷ್ಟ.
ಒಂದಿನ ಏನಾಗುತ್ತಪ್ಪ ಅಂದರೆ ಅವರಿಬ್ಬರು ಬಾಡಿ ಎಕ್ಸ್ಚೇಂಜ್ ಆಗುತ್ತೆ. ಎಕ್ಸ್ಚೇಂಜ್ ಆದ ತಕ್ಷಣ ಅವರಿಬ್ಬರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ, ಇವರಿಬ್ಬರ ನಡುವೆ ಯಾವ ರೀತಿ ಪ್ರೀತಿ ಸ್ಟಾರ್ಟ್ ಆಗುತ್ತೆ, ಪ್ರೀತಿ ಸ್ಟಾರ್ಟ್ ಆಗಿ ಟೈಮಲ್ಲಿ ಯಾವ ರೀತಿ ಮುಗಿಯುತ್ತೆ ಅಂಬೋದೇ ಮೂವಿ. ನೀವು ಮೂವಿ ನೋಡಿ ನೀವು ಪಕ್ಕಾ ಫ್ಯಾನ್ ಆಗ್ತೀರ ಅಂತ ಹೇಳ್ಬೋದು. ಇಲ್ಲಿಂದ ನಿಮಗೆ ಇಂಟ್ರೆಸ್ಟ್ ಸ್ಟಾರ್ಟ್ ಆಗಿರುತ್ತೆ ನೋಡಿ. ಇವಾಗಿದ್ದು ನೋಡಿ ನನ್ನ ಟಾಪ್ ತ್ರೀ ಆ್ಯನಿಮೇಸ್. ಮತ್ತು ಎಲ್ರಿಗೂ ಬಾಯ್ ನನ್ನ ಆ್ಯನಿಮೆ ಲವರ್ಸ್ಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.